ಧರ್ಮಸ್ಥಳ ಶವಶೋಧದ ಮಧ್ಯೆ ಈಗ ಮತ್ತೊಂದು ರಹಸ್ಯ ಬಯಲಾಗ್ತಾ ಇದೆ. ಅಗೋಚರವಾಗಿದ್ದ ಅನನ್ಯ ಫೋಟೋ ವೈರಲ್ ಆಗಿದೆ. ಏಕಾಏಕಿ ಬಹಿರಂಗವಾಯಿತು ಅನನ್ಯ ಭಟ್ ಫೋಟೋ. ಧರ್ಮಸ್ಥಳ ಶವಶೋಧ ತನಿಖೆ ನಡೀತಾ ಇದೆ ಒಂದು ಕಡೆ, ಮತ್ತೊಂದು ಕಡೆ ಈಗ ಅಗೋಚರವಾಗಿದ್ದ ಅನನ್ಯ ಫೋಟೋ ವೈರಲ್. ಏಕಾಏಕಿ ಬಹಿರಂಗವಾಯಿತು Ananya Bhat photo. Ananya Bhat photo release ಮಾಡಿದ ಸುಜಾತಾ ಭಟ್. ಫೋಟೋ ಬಹಿರಂಗಪಡಿಸಿದ ಸುಜಾತಾ ವಕೀಲ ಮಂಜುನಾಥ್. ಬಹಿರಂಗವಾದ ಫೋಟೋ ಬಗ್ಗೆ ಅನುಮಾನ ಶುರುವಾಗಿದೆ. ಸುಜಾತಾಗೆ ಮಗಳು ಇದ್ದಿದ್ದೇ ಸುಳ್ಳು ಅಂತ ಕುಟುಂಬಸ್ಥರು ಹೇಳಿದರು. ಅನನ್ಯ ಭಟ್ ಎಂಬ ಹುಡುಗಿಯೇ ಇಲ್ಲ ಅಂತ ಹೇಳಿದ್ರು ಸಂಬಂಧಿಕರು. ಆರೋಪದ ಬೆನ್ನಲ್ಲೇ ಸುಜಾತಾ ಭಟ್ರಿಂದ ಫೋಟೋ ರಿಲೀಸ್ ಆಗಿದೆ. ಧರ್ಮಸ್ಥಳ ಶವಶೋಧದ ಮಧ್ಯೆ ಮತ್ತೊಂದು ರಹಸ್ಯ ಆಯಿತು. ಅನನ್ಯ ಫೋಟೋ ವೈರಲ್. ಏಕಾಏಕಿ ಅನನ್ಯ ಭಟ್ ಫೋಟೋ ಬಹಿರಂಗವಾಯಿತು. ಅನನ್ಯ ಭಟ್ ಫೋಟೋ ರಿಲೀಸ್ ಮಾಡಿರೋದು ಸುಜಾತಾ ಭಟ್. ಸುಜಾತಾ ವಕೀಲ ಮಂಜುನಾಥ್ ಫೋಟೋವನ್ನ ಬಹಿರಂಗಪಡಿಸಿದ್ದಾರೆ. ಬಹಿರಂಗವಾದಂತಹ ಫೋಟೋ, ಈ ಫೋಟೋ ಬಗ್ಗೆಯೂ ಕೂಡ ಅನುಮಾನಗಳು ಹುಟ್ಟುಕೊಳ್ತಾ ಇದೆ. ಅನನ್ಯ ಫೋಟೋ ಬಗ್ಗೆ ವಕೀಲರು ಹೇಳೋದೇನು, ಇದು ಕೂಡ ಬಹಳ ಇಂಟ್ರೆಸ್ಟಿಂಗ್. ಹಲವು ದಿನಗಳಿಂದ ಕೆಲವು ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಅನನ್ಯ ಭಟ್ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಇದರ ನಡುವೆ ಈಗ ಫೋಟೋ ವೈರಲ್ ಆಗಿದೆ. ಅನನ್ಯ ಫೋಟೋ ಬಗ್ಗೆ ವಕೀಲರು ಏನ್ ಹೇಳ್ತಾರೆ? ಹಲವು ದಿನಗಳಿಂದ ಕೆಲವು ಅನುಮಾನ ವ್ಯಕ್ತವಾಗ್ತಾ ಇದೆ. ಅನನ್ಯ ಭಟ್ ಇಲ್ಲ ಅಂತ ಯಾರ್ಯಾರೋ ಹೇಳ್ತಿದ್ದಾರೆ. ಮಗಳನ್ನ ತಂದು ಕೊಟ್ರೆ ಫೋಟೋ ತೋರಿಸ್ತೇನೆ, ಹಿತೈಷಿಗಳ ಸೂಚನೆಯಂತೆ ಫೋಟೋ ತೋರಿಸ್ತೇನೆ, ಸ್ಪಷ್ಟನೆ ಕೇಳ್ತಿದ್ದೀನಿ ಅಂತ ವಕೀಲ ಮಂಜುನಾಥ್ ಹೇಳಿದ್ದಾರೆ.
ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ನಿಮ್ಗೆ ಗೊತ್ತಿರ್ಬೋದು, ಇವಾಗ ನಾ ಮೂರ್ನಾಲ್ಕು ದಿನದಿಂದ ತುಂಬ ಅದು ಇದು ಏನೇನೇನೇನೋ ಟಿ ವಿಲಿ ಬರ್ತಾ ಇದೆ. ಬಟ್ ನಾ ಎಲ್ಲದಕ್ಕೂ ನಿಮಗೆ ಕ್ಲಾರಿಫಿಕೇಶನ್ ಕೇಳಕ್ಕೆ ಬಂದಿಲ್ಲ ಮೇಡಮ್. ಜನಗಳು ಕೇಳ್ತಾ ಇದ್ದಾರೆ ಅಥವಾ ಈಗ ಇದು ಕೇಳ್ತಾ ಇದ್ದಾರೆ, ಒಂದು ನಿಮ್ಮ ಮಗಳ ಬಗ್ಗೆ ಅದೊಂದು ಸ್ಟೋ ಅದು ಯಾರೋ ಈ ಮಗಳನ್ನ ಅನನ್ಯ ಭಟ್ಟನು ಇಲ್ಲ ಹಂಗೆ ಅಂತ. ನನ್ನೊಂದು ರಿಕ್ವೆಸ್ಟ್ ಅಂದರೆ ನೀವು ಆ ಫೋಟೋನ ಒಂದ್ಸರಿ ಪಬ್ಲಿಕ್ಕಿಗೆ ತೋರಿಸ್ಬೋದಾ ಅಂತ.
ಆಯಿತು, ತೋರಿಸ್ತೀನಿ, ತೋರಿಸಲ್ಲ ಅಂತ ಹೇಳಲ್ಲ. ಆದರೆ ನಾನು ತೋರಿಸಿದ್ರೆ ನನ್ನ ಮಗಳನ್ನ ವಾಪಸ್ ತಂದು ಕೊಡ್ತಾರಾ ಅನ್ನುವಂಥ ಒಂದು ಪ್ರಶ್ನೆ ಇದೆ ನನ್ನ ಹತ್ರ.
ಹ್ಞೂ
ಅವ್ರು ತಂದು ಕೊಡ್ತಾರಾದ್ರೆ ನಾನು ಪ್ಲೇ ಮಾಡ್ಬೋದು, ಅವ್ರು ತಂದು ಕೊಡಲ್ಲ.
ಓಕೆ ಓಕೆ
ಆದರೂ ನಾನು ಅವರ ಒಂದು ಇದ ನನ್ನ ಹಿತೈಷಿಗಳ ಮೇರೆಗೆ ನಾನು ಒಂದು ಫೋಟೋವನ್ನು ನಾನು ಕೊಡ್ತೀನಿ.
ಜನಗಳು ಮೇಡಮ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.